ಎಲ್ಲರಿಗೂ ನಮಸ್ಕಾರಗಳು. ಇಂದು ನನ್ನ ಹೊಸ ಚಟುವಟಿಕೆ, ಮಕ್ಕಳಿಗೆ ಶಿಕ್ಷಕರು ಕೂಡ ಅಡುಗೆ ಮಾಡುವುದು ಹೇಗೆ ಅನ್ನುವುದನ್ನು ನಾನು ಅವರಿಗೆ ಹೇಳಿಕೊಡುತ್ತಿದ್ದೇನೆ. ಇವತ್ತು ನಾನು ಗೋಧಿ ಹಿಟ್ಟಿನ ಚಪಾತಿ ಮಾಡುವ ಬಗೆ. ಮೊದಲು ಗೋಧಿ ಹಿಟ್ಟನ್ನು ಬೇಯಿಸಿಕೊಂಡು ಬಂದು ಅದನ್ನು ಜಲ್ಲಡಿ ಹಿಡಿದು ಅದನ್ನು ಒಂದಿಷ್ಟು ನೀರು ಹಾಕಿಕೊಂಡು ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಕಿಕೊಂಡು ನಾವು ಹಿಟ್ಟನ್ನು ನಾದಿಕೊಳ್ಳಬೇಕು. ಅದನ್ನು ಸ್ವಲ್ಪ ಬಿಟ್ಟು ಮೆತ್ತಗೆ ಆಗಲು ಮತ್ತು ಚೆನ್ನಾಗಿ ಚಪಾತಿ ಮಾಡುವ ಸಲುವಾಗಿ ಒಂದು ಐದು ಹತ್ತು ನಿಮಿಷ ಬಿಟ್ಟು ಚಪಾತಿ ಮಾಡಬೇಕು. ಚಪಾತಿ ಉಳ್ಳೆ ಮಾಡಿಕೊಂಡು ಚೆನ್ನಾಗಿ ಲಟಾಯಿಸಿ ಬೇಯಿಸಬೇಕು. ಆಗ ರುಚಿ ರುಚಿಯಾದ ಚಪಾತಿ ಸಿದ್ಧವಾಗುತ್ತವೆ. ನಾನು ಯಾಕೆ ಈ ಅಡುಗೆ ರೆಸಿಪಿ ಮಾಡಲು ನಾನು ಒಂದು ಹೊಸ ಪ್ರಯೋಗ ಮಾಡಿದ್ದೇನೆ ಅಂದರೆ, ನನಗೆ ಅನೇಕ ಮಕ್ಕಳು ಒಂದು ಪ್ರಶ್ನೆ ಕೇಳುತ್ತಾರೆ, ಮೇಡಮ್ ನೀವು ಅಡುಗೆ ಮಾಡುತ್ತೀರಾ? ನಿಜವಾಗಲೂ ಶಿಕ್ಷಕ ವೃತ್ತಿ ಒಂದು ಪವಿತ್ರವಾದದ್ದು. ಅದರ ಜೊತೆಗೆ ನಾವು ಶಿಕ್ಷಕರಾದವರು ಎಷ್ಟು ಶ್ರಮ ವಹಿಸುತ್ತೇವೆ ಅಂದರೆ, ನಮ್ಮ ಕುಟುಂಬದ ಜೊತೆಗೆ ಸಾವಿರಾರು ಮಕ್ಕಳ ಎದುರಿಗೆ ನಾವು ಪಾಠವನ್ನು ಮಾಡಲು ನಗು ನಗುತ್ತಾ ಇರುತ್ತೇವೆ. ಆದರೆ ನಿಜ ಹೇಳಬೇಕೆಂತಂದರೆ ನಾವು ಅನೇಕ ಸಮಸ್ಯೆಗಳನ್ನು ದಿನನಿತ್ಯ ಎದುರಿಸಿ ಮಕ್ಕಳ ಒಂದು ಮುಖದ ಮಂದಹಾಸವನ್ನು ನೋಡುತ್ತಾ ಜೀವನ ಸಾಗಿಸುತ್ತೇವೆ. ನಾವು ಯಾವುದೇ ದುರಾಸೆ ನಮಗೆ ಇರುವುದಿಲ್ಲ ಅಂತ ನಾನು ಹೇಳಲು ಬಯಸುತ್ತೇನೆ. ಇವತ್ತು ನಾನೇ ಮಾಡಿದ ಚಪಾತಿ ನನ್ನ ಮುದ್ದು ಮಕ್ಕಳಿಗಾಗಿ. ಇದನ್ನು ತಾವು ಕೂಡ ಮಾಡಬೇಕು. ಯಾಕೆಂತಂದರೆ ನಮಗೆ ಹೊಟ್ಟೆ ತುಂಬಿದಾಗ ಮಾತ್ರ ಚೆನ್ನಾಗಿ ವಿದ್ಯೆ ತಲೆಗೆ ಹತ್ತೋದು. ನಾವು ಅಮ್ಮನ ಕೈಗೆ ಸ ಸಹಾಯ ಮಾಡಬೇಕು ಅಂತ ಹೇಳುತ್ತೇನೆ. ಧನ್ಯವಾದಗಳು.